Hi hello welcome back to my YouTube channel. ಬೆಳಗ್ಗೆ ಎದ್ದು ಮನೆ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಕೂಡ ಮುಗಿಸ್ದೆ. ಇವತ್ತು ಮನೆ ದೇವ್ರ ವಾರ. ಸೊ ನನ್ನ ಮಗಳು ಅವಾಗಲೇ ಎದ್ಬಿಟ್ಟಿದ್ಲು, ಆರು ಗಂಟೆಗೆ ಎದ್ದು ಕೂತಿದ್ಲು ಅವಳು. ಸೊ ಇವಾಗ ತಿಂಡಿಗೆ ಚಪಾತಿ ನೂಡಲ್ಸ್ ಮಾಡ್ತಾ ಇದ್ದೀನಿ. ಅಂದರೆ ಉಳಿದಿತ್ತು, ಸೊ ಚಪಾತಿ ನಿನ್ನೆ ನೈಟ್ ಚಪಾತಿ ಮಾಡಿದ್ನಲ್ಲ ಅದು ಉಳಿದಿತ್ತು. ಸೊ ಅದನ್ನೇ ತಿನ್ನೋದು ಅಂತ ಸುಮ್ಮನೆ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಏನಲ್ಲ, ಇದೀಗ ಕಾಮನ್ನೇ ಆಗೋಗ್ಬಿಟ್ಟೈತೆ ಚಪಾತಿ ನೂಡಲ್ಸ್. ಸೊ ನಾನು ಟ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದರೆ ನಾನು ನೆಕ್ಸ್ಟ್ ರೆಸಿಪಿನ ಅದೇ ಶೇರ್ ಮಾಡ್ಕೊತೀನಿ.
ಫಸ್ಟ್ ಟೈಮ್ ಮಾಡಿದ್ನಲ್ವ, ಅಷ್ಟೊಂದೇನು ಚೆನ್ನಾಗಿ ಬರಲಿಲ್ಲ. ಓಕೆ ಓಕೆ ನೆಕ್ಸ್ಟ್ ಸಲ ಟ್ರೈ ಮಾಡ್ತೀನಿ.
ಗೈಸ್, ನಾನು ನನ್ನ ಮಗಳು ಸ್ನಾನ ಮಾಡಿಸಿ ಮಲಗಿಸಿ ಸ್ವಲ್ಪ ಬಟ್ಟೆ ಇತ್ತು ಅಂತ ವಾಶ್ ಮಾಡಿ ಆ್ಯಂಡ್ ಇವಾಗ ಬಂದೆ. ಇವಾಗ ಸ್ವಲ್ಪ ಕಿಚನೆಲ್ಲ ಮೆಸ್ಸಿ ಆಗಿತ್ತು ಅಂತ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ತೊಳೆದೆ. ಆ್ಯಂಡ್ ಇವಾಗ ಅಡುಗೆ ಮಾಡಬೇಕು. ಸೊ ಸಾಂಬಾರು ಮಾಡ್ತಾಯಿದ್ದೀನಿ. ಏನು ಸಾಂಬಾರು ಮಾಡ್ತಾಯಿದ್ದೀನಿ ಅಂದರೆ ಹೀರೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಹೀರೆಕಾಯಿ ಆಲೂಗಡ್ಡೆ ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ದಿನಗಳಾಯಿತು, ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ನನ್ನ ಮಗಳು ಇಲ್ಲೇ ಕೂತಿದ್ದಾಳೆ. ಅದೇನೋ ಗೊತ್ತಿಲ್ಲ ಗೈಸ್, ಈಗ ಶೆಲ್ಫ್ ಕಾಲ್ ಮೇಲೆ ಬಂದರೆ ಸಾಕು ಅವಳು ಸಿಕ್ಕಾಪಟ್ಟೆ ಸುಸು ಮಾಡ್ತಾಳೆ. ಇಲ್ಲಿ ಅಲ್ಲಿ ಬಂದ ತಕ್ಷಣ ಬಂದ್ಬಿಡುತ್ತೆ. ಹಾಲಿಂದ ಕರ್ಕೊಂಬಿಟ್ಟು ಇದು ಕೂರ್ಸಿದ್ರೆ ಸಾಕು, ಬಂದ ತಕ್ಷಣ ಬಂದಿರುತ್ತೆ ಅವಳು. ಟೈಮ್ ನೋಡ್ತೀನಿ, ಹನ್ನೆರಡು ಗಂಟೆ ಆಯ್ತು ಗೈಸ್. ನಾನು ಹನ್ನೊಂದುವರೆ ಏನೋ ಅಂದ್ಕೊಂಡಿದ್ದೆ, ಎಲ್ಲ ಟೈಮ್ ಹನ್ನೊ ಹನ್ನೆರಡು ಗಂಟೆ ಆಗೋಕ್ಕಾಗ್ಬಿಟ್ಟೈತೆ. ಸೊ ಇವಾಗ ಅಡುಗೆ ಮಾಡಬೇಕು, ಬನ್ನಿ ಮಾಡೋಣ.
ಹೀರೆಕಾಯಿ ಎಲ್ಲನೂ ವಾಶ್ ಮಾಡಿಕೊಂಡು ಅದನ್ನೆಲ್ಲ ತೆಗೆದು ಸಿಪ್ಪೆ ಎಲ್ಲನೂ ನಾನು ಫುಲ್ ತೆಗೆದುಬಿಡ್ತೀನಿ, ಅದು ಬಾಯಿಗೆ ಸಿಕ್ಕಿದ್ರೆ ಒಂಥರ ಆಗಿಬಿಡುತ್ತೆ ಅಂತ ತೆಗೆದ್ಬಿಟ್ಟು ಕಟ್ ಮಾಡಿ ಖಾರ ರುಬ್ಬೋದಕ್ಕೆಲ್ಲ ಕಟ್ ಮಾಡಿಕೊಂಡು ಖಾರ ರುಬ್ಕೊಂಡು ಒಗ್ಗರಣೆ ಹಾಕ್ಬಿಟ್ಟು ವಿಷಲ್ ಹೊಡೆದು ಸ್ವಲ್ಪ ಪಾತ್ರೆ ಇತ್ತು ಅಂತ ವಾಶ್ ಮಾಡಿಕೊಂಡೆ. ಸಾಂಬಾರು ರೆಡಿ ಆಯಿತು. ಅದನ್ನು ಒಂದು ತಪ್ಲಿಗೆ ಬಗ್ಸಿ ನನ್ನ ಮಗಳಿಗೆ ಊಟ ಮಾಡಿಸ್ದೆ. ಅದಾದಮೇಲೆ ನಾನು ಹೋದ ವ್ಲಾಗಲ್ಲಿ ಹೇಳಿದೆ ನನ್ನ ಮಗಳಿಗೆ ಪ್ಯಾಕೆಟ್ ಹಾಲು ಕುಡಿಸ್ತಾ ಇದ್ದೀನಿ ಅಂತ. ಇಲ್ಲ, ಇವಾಗ ಚೇಂಜ್ ಮಾಡಿದ್ವಿ, ಇವಾಗ ಹಸು ಹಾಲು ಕುಡಿಸ್ತಾ ಇದ್ವಿ. ಅವಳಿಗೋಸ್ಕರನೇ ಎಲ್ಲೋ ಪಲ್ಲೋ ಹುಡುಕಿ ಹಸುವಿಂದ ಹಾಲನ್ನ ತಗೊಂಡು ಅದನ್ನೇ ಮೊಸರೆಪ್ಪ ಹಾಕಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು.
ನೋಡಿ ಗೈಸ್, ಇಷ್ಟೋವರೆಗೂ ಬಿಸಿಲಿತ್ತು, ಸಡನ್ನಾಗಿ ಮೋಡ ಆಯಿತು. ನಾನು ಕ್ಯಾಶುವಲಾಗಿ ಯಾವಾಗಲೂ ಮೋಡ ಆಗುತ್ತಲ್ಲ ಅಂತ ಬಿಟ್ಟರೆ ಮಳೆ ಸುರಿತಾ ಇದೆ. ಟೆರೆಸ್ ಮೇಲೆ ಬಟ್ಟೆ ಎಲ್ಲ ನೆಂದೋದು.
ಹಾಗೆ ಸಂಜೆ ನಾನು ಮ ಒಬ್ಬಳೇ ಮಾರ್ಟ್ಗೆ ಹೋಗಿದ್ದೆ. ನನ್ನ ಮಗಳನ್ನ ಅವ್ರ ಅಪ್ಪನ ಹತ್ರ ಬಿಟ್ಟು ಊದ್ಗಡ್ಡಿ ಕರ್ಪೂರ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು ಅಂತ ತೊಗೊಬರೋಣ ಅಂತ ಹೋಗಿದ್ದೆ. ಆದರೆ ತಿನ್ನೋದೇ ಜಾಸ್ತಿ ತೊಗೊಬಂದೆ, ಬಿಲ್ ಹಾಕ್ಸ್ಕೊಂಡು ಬಂದೆ. ನೋಡಿ ನನ್ನ ಮಗಳು ಆಟನ ಕ್ಯಾಪ್ ಹಾಕಬೇಕು ಅಂತ ತುಂಬಾ ಟ್ರೈ ಮಾಡ್ತಿದ್ದಾಳೆ. ನಾವೇನಾರು ಹಾಕ್ಕೊಟ್ರೆ ಅಳ್ತಾಳೆ ಬಿಚ್ಕೊಡು ಅಂತ, ಅವಳೇ ಹಾಕ್ಬೇಕಂತೆ ಅದನ್ನು. ನೋಡಿ ಅದನ್ನು ನೀವೇ. ಹಾಗೆ ರಾತ್ರಿ ಊಟಕ್ಕೆ ಅದೇ ಸಾಂಬಾರು ಇತ್ತಲ್ವ, ಸೊ ರೈಸ್ ಮಾಡಿಕೊಂಡೆ. ಒಂದು ಹೀರೆಕಾಯಿ ಇತ್ತು, ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು ಹೀರೆಕಾಯಿ ಬಜ್ಜಿನ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೊಟ್ಟೆ ಬಜ್ಜಿನೂ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಇನ್ನು ಅರ್ಧ ಮೊಟ್ಟೆ ಎಲ್ಲೋಯ್ತು ಅಂತ ಕೇಳಬೇಡಿ, ಇನ್ನು ಅರ್ಧ ಮೊಟ್ಟೆ ನನ್ನ ಮಗಳು ಹೊಟ್ಟೆ ಒಳಗಡೆ ಹೋಯಿತು. ಸೊ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಬಜ್ಜಿನೆಲ್ಲ ಬಿಟ್ಟೆ. ಅಲ್ಲಿ ಬಜ್ಜಿಲಿ ತೂತು ತೂತಾಗಿರೋದು ನೋಡಿ, ಉದ್ದಿನ ವಡೆ ಅನ್ಕೋಬೇಡಿ. ಹೀರೆಕಾಯಿ ಸ್ವಲ್ಪ ಬಲ್ತಿತ್ತು, ಸೊ ಅದಕ್ಕೆ ರೌಂಡಪ್ ಆಗಿ ಬೀಜ ತೆಗೆದಿದ್ದೆ.
ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ನನ್ನ ಪೂರ್ತಿ ವಿಡಿಯೋನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. Thank you, good night.